ಶಿವಾನಂದ, ಅಂತೂ ಇಂತೂ ನೀ ಅನ್ಕೊಂಡಂಗ ಟ್ರಿಪ್ ಆತಪ್ಪ. ಹಾಂ, ಸ್ವಲ್ಪ ಗಾಡಿ ಹಗರ್ಕ ಬಿಡಪ್ಪ. ಹಾಂ, ಭಾಳ ತ್ರಾಸಾಗೈತಿ, ಹಗರ್ಕ ಬಿಡು. ಹ್ಞೂ ಅಪ್ಪ. ಹ್ಞೂ, ಹೆಂಗಾತ್ ಮತ್ತು ಪಿಕ್ನಿಕ್? ಭಾರಿ ಆತಿಲ್ಲ? ಚಿಂಟು ಅಂತೂ ಮಜಾ ಮಾಡಿದ್ದ ಮಾಡಿದ್ದ. ಅಲ್ಲಿ ನೀರಿಗೆ ಕರ್ಕೊಂಡು ಹೋಗಿದ್ವಿ ನಾನು ಸರೋಜ. ಹಾಂ, ಬ್ಯಾಡ ಬ್ಯಾಡ ಅಂದ್ರೆ ನೀರಾಗ ಬೀಳ್ತಿದ್ದ ಮಗ. ಹಾಂ, <laughs> ಆದ್ರೂ ಭಾರಿ ಆತ. ಏನು ಸರೋಜ, ಭಾರಿ ಆತಿಲ್ಲ? ಮಸ್ತ್ ಆತಿಲ್ಲ?
ಹ್ಞೂ ರೀ, ನಾನು ಎಷ್ಟು ಸಲ ಆತ ಹೋಗ್ಬೇಕಾ ಹೋಗ್ಬೇಕಾ ಅನ್ಕೋತಿದ್ರ, ಯಾರು ಕರ್ಕೊಂಡು ಹೋಗಾರ್ರಿ? ಯಾರು ಹೋಗ್ತಿದ್ದಿಲ್ಲ. ಇವ್ರು ಮಾವ್ರ ಬರೇ ಹೊಲ ಹೊಲ ತಮ್ಮ ಕೆಲಸನ ತಾವು ಇದನ್ನ ಮಾಡ್ತಿದ್ರ. ಹಿಂಗಾಗಿ ನೀವು ಬಂದಿದ್ದು ಚಲೋ ಆತ್ ನೋಡ್ರಿ, ಚಲೋ ಆತ್ರಿ. ಇವತ್ತು ಪಿಕ್ನಿಕ್ ಭಾರಿ ಅಂತ ಭಾರಿ ಚಲೋ ಆತ್ರಿ.
ಅವ್ವ, ನಿನಗೆ ಹೆಂಗಾತ? ಲೇ ಗಿರಿಜಾ, ಗಿರಿಜಾ, ಅಲ್ಲಿ ಮಗ ಕೇಳಕತ್ತಾನ ಪಿಕ್ನಿಕ್ ಹೆಂಗ ಆತಂತಂದ. ಏನು ಮಾಡಾತೀನಿ?
ಮಾವ್ರ, ಹೋಲಿ ಬಿಡ್ರಿ, ಪಾಪ ಅವ್ರ ಅತ್ತೆ ಮಕ್ಕೊಂಡಾರ. ಅವ್ರಿಗೆ ಭಾಳ ಸುಸ್ತಾದಂಗ ಆಗೈತಿ ಪಾಪ. ಎಲ್ಲಿ ಅಡ್ಡಾಡ್ದಾರಲ್ಲ ಹೊರಗಿರಗ, ಆಮೇಲೆ ನೀರಿಗೆ ಇದನ್ನ ಮಾಡ್ದಾರಲ್ಲ, ಅದಕ್ಕೆ ಹೋಲಿ ಬಿಡ್ರಿ ಮಾವ್ರ, ಮಕ್ಕೊಂಡಾರ. ನಾ ಬಿಸ್ತಂಡು ಬಿಡ್ರಿ ಆಮೇಲೆ.
ಓ ಹೌದನಾ, ಮುಕ್ಕೊಂಡಾಳನ? ಇಲ್ಲಿ ಬಿಡುವ, ಮೊಕ್ಕೊಲ್ಲಿ ಬಿಡು, ಮೊಕ್ಕೊಲ್ಲಿ ಬಿಡು.
ಅಪ್ಪ ಅಪ್ಪ, ನಾನು ನಿಮ್ ಜೊತೆ ಬಂದಿದ್ನಲ್ಲ ಅಲ್ಲೇ, ನಾನು ನೀರಾಗ ಲಗಾಟಿ ಅನ್ನದ್ನಿ, ಲಗಾಟಿ.
ಹ್ಞೂ ಮಗನ, ಬ್ಯಾಡ ಬೇಡ ಅಂದ್ರೆ ಲಗಾಟನೆ ಆಕತ್ತಿ ಅಲ್ಲಿ. ಅದನ್ನೇನು ನಮ್ಮ ಊರಾಗಿಂದ ಹಳ್ಳ ಮಾಡಿ ಮಗನ. ಹ್ಞೂ, ಹೋಗಿದ್ದು ನೋಡಿ, ಹೋಗೇ ಬಿಡ್ತಿದ್ದೆ ಅದ್ರ ಜೊತೆನ.
ಇಲ್ಲಪ್ಪ, ಹಂಗೆಲ್ಲ ನಾವು ಹೋಗಂಗಿಲ್ಲ ತಗೋ. ಅಪ್ಪ ಅಪ್ಪ, ನಾ ಹೊಡಿತೀನಿ ಕೊಡ ಗಾಡಿ, ನಾ ಹೊಡಿತೀನಿ ಕೊಡ, ನಾ ಹೊಡಿತೀನಿ ಕೊಡ.
ಲೇ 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 ಚಿಂಟ್ಯಾ, ನೀ ಹೊಡ್ಯಾಕ ಹೋಗ್ಬೇಡ್ಲಿ. ಅದು ನೀ ಆಡು ಗಾಡಿ ಅಲ್ಲಿ ಲೇ ಇದು. ಹಾಂ, ಎಲ್ಲಾರು ತೊಗೊಂಡು ಹೋಗ್ತೀನಿ. ಬೇಡ ಬೇಡ, ಸುಮ್ ಕುಂದ್ರ ನೀ ಹಿಂದೆ.
ಇಲ್ಲ, ನಾ ಹೊಡೆಯವ, ನಾ ಹೊಡಿತೀನಿ, ಗಾಡಿ ಹೊಡಿತೀನಿ.
ಲೇ, ಇದು ನೀ ಆಡೋ ಗಾಡಿ ಅಲ್ಲ ಲೇ, ಕೈಯಾಗ ಆಡ್ಸೋ ಗಾಡಿ ಅಲ್ಲಿದೆ.
ಚಿಂಟು, ನಿನಗೇನು ಹೇಳಕತ್ತೀನಿ, ಸುಮ್ಮನೆ ಇರ್ತಿಲ್ಲ?
ನಾನು ಏನು ಮಾಡಕ್ಕ ಕೊಡುದಿಲ್ಲ, ನೀವು ಬರೇ ಬರೇ ಬೈಯುದ ಮಾಡ್ತೀರಿ.
ಇನ್ನೇನ್ಲೇ, ಇದೇನ ನೀ ಆಡೋ ಗಾಡಿ ಅಂತ ಮಾಡ್ಯಾರ ಮಗನ? ಹಾಂ, ಸುಮ್ ಕುಂದ್ರ. ಹುಷಪ್ಪ, ರಗಡ ರಗಡ ಆತ್ ನೋಡು. ಯಪ್ಪ, ಏನು ಹೈರಾಣ ಆಕತ್ತೋ ಮಾರ. ಹಾಂ, ಯಾವತ್ತು ಇಲ್ದಾರ ಒಂದಿನ ಹೊರಗೆ ಹೋಗಿ ಅಡ್ಡಾಡಿ ಬಂದ್ವಿ ಅಂದ್ರೆ ಎಷ್ಟು ತ್ರಾಸ ಆಕತ್ ನೋಡು. ಹಾಂ, ಮೈಕೈ ಎಲ್ಲ ಹಣ್ಣು ಹಾಕತ್ಬಿಟ್ಟಾವ.
ಹ್ಞೂ ರೀ ಮಾವ್ರ, ಭಾಳ ಅಂದ್ರೆ ಭಾಳ ಮೈಕ ನೋವು ಆಗತ್ತ.
ಹಾಂ ತಂಗಿ ಸರೋಜ, ಸ್ವಲ್ಪ ನನಗೊಂದು ಸ್ವಲ್ಪ ಮತ್ತು ಶಿವಾನಂದಗೊಂದು ಸ್ವಲ್ಪ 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 ಚಾ ತೊಗೊಂಬಂದ್ಬಿಟ್ಟು ಒಂದೊಂದು ಕಪ್ಪ.
ಹ್ಞೂ ರೀ ಮಾವ್ರ, ಚಾ ತೊಗೊಂಬರ್ತೀನಿ ತಡ್ರಿ, ನಮಗೂ ಭಾಳ ಬೇಸರ ಆಗೈತಿ. ಚಾ ಮಾಡ್ಕೊಂಬರ್ತೀನಿ ತಡ್ರಿ.
ಆತ, ಇವ ಯಾಕೆ ಮಕ ಸಪ್ ಮಾಡ್ಯಾನ? ಅವಂಗ ಪೂರ್ತಿ ನೀರಾಗ ಬಿಟ್ಟಿಲ್ಲ ಅಂತಂದು ಇದನ್ನ ಮಾಡಾತನ. ಅದಕ್ಕೆ ಮಕ ಕಾಣ್ತಕ್ಕನ ಮಗ. ಒಂದೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಅವ್ರ ಮುಕ್ಕೋರ್ ರೆಸ್ಟ್ ಮಾಡೋರು, ಚಾ ಕುಡುದು. ಹೇ ಮಗನ, ನೀರಾಗ ಬಿಡ್ಬೇಕಂತ ನೀರಾಗ.
ತಡ್ರಿ ಮಾವ್ರ, ಚಾ ತೊಗೊಂಬರ್ತೀನಿ.